ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಶುಭ ಕೋರುವರು N R T V Kannada YouTube channel ಬಳಗ. ಈ ಒಂದು ಸುದ್ದಿ ಆ, ಶುಭಾಶಯಗಳೊಂದಿಗೆ ಈ ದಿನದ ಸುದ್ದಿಗಳನ್ನು ನೋಡ್ತಾ ಹೋದರೆ, ಇವತ್ತು ಕರ್ನಾಟಕ ದಿನಕ್ಕೆ ಹೆಮ್ಮೆಯ ದಿನ ಅಂತ ಹೇಳಬೇಕಾಗಿದೆ. ಯಾಕೆಂದರೆ ನವೆಂಬರ್ ಒಂದನೇ ತಾರೀಕಿನಂದು ಏಕೀಕರಣವಾದ ದಿನ ಆದ್ದರಿಂದ ಈ ಒಂದು ಆ ಒಂದು ಸವಿನೆನಪಿಗೋಸ್ಕರ ಕನ್ನಡ ಆ ಒಂದು ರಾಜ್ಯೋತ್ಸವವನ್ನ ಎಲ್ಲಾ ಆ, ಕಚೇರಿಗಳಲ್ಲಿ ಇದರಲ್ಲಿ ಆ, ಆಚರಣೆ ಮಾಡ್ತಿದ್ದಾರೆ. ಅದೇ ಅದರಂತೆ ಅಜ್ಜಂಪುರದ ತಾಲೂಕು ಆ, ಅಂದ್ರೆ ಶೆಟ್ಟಿಸಿದ್ದಪ್ಪ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ಮ- ಮಂಡಳಿ ವತಿಯಿಂದ ಅದ್ದೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಧ್ವಜಾರೋಹಣವನ್ನ ಆ, ಮಾನ್ಯ ತಹಸೀಲ್ದಾರ್ ಆದಂತಹ ವಿನಾಯಕ್ ಸಾಗರ್ ಅವರು ರಾಷ್ಟ್ರ ಧ್ವಜವನ್ನ ಆ, ಒಂದು ಆ, ಧ್ವಜಾರೋಹಣವನ್ನು ಮಾಡುವುದರ ಮೂಲಕವಾಗಿ ಅದ್ದೂರಿಯಾದ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರದಲ್ಲಿರುವಂತಹ ಎಲ್ಲಾ ಶಾಲಾ ಮಕ್ಕಳು ಸಮವಸ್ತ್ರದೊಂದಿಗೆ ಭಾಗವಹಿಸಿದ್ದು ವಿಶೇಷವಾಗಿ ಕಂಡುಬಂದಿದೆ. ನಾನು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಶಾಲೆಯ ಮಕ್ಕಳು ತಮ್ಮ ಸಮವಸ್ತ್ರದೊಂದಿಗೆ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗಿಯಾಗಿದ್ದು ವಿಶೇಷ ರೀತಿಯಲ್ಲಿ ಕಂಡು ಬರ್ತದೆ. ಅದೇ ರೀತಿಯಾಗಿ ಈ ಒಂದು ಸಂದೇಶದಲ್ಲಿ ಆ ಧ್ವಜಾರೋಹಣ ಮಾಡಿದಂತಹ ಧ್ವಜಾರೋಹಣ ಮಾಡಿದಂತಹ ವಿನಾಯಕ ಸಾಗರ್ ಅವರು, ನಾವೆಲ್ಲಾದರೂ ಇರಿ, ಎಂತಾದರೂ ಇರಿ, ಮೊದಲು ನಾವು ಕನ್ನಡಿಗರಾಗಬೇಕು ಆ ಎಂದು ಹೇಳುವುದರ ಮೂಲಕವಾಗಿ ಸಂದೇಶವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಚಿತ್ರದಲ್ಲಿ ಎಲ್ಲ ಶಾಲೆಯ ಒಂದು ಭಾಗವಹಿಸಿದ್ದು ವಿಶೇಷ ರೀತಿಯಲ್ಲಿ ಅವರಿಗೆ ಒಂದು ಬ್ಯಾಂಡ್ ದಳ ಇರಬಹುದು, ಪಥಸಂಚಲನದಲ್ಲಿ ಭಾಗವಹಿಸಿದರು. ವಿಶೇಷ ರೀತಿಯಾಗಿ ಒಂದು ತಾಲೂಕು ಆಡಳಿತ ಮ- ಮಂಡಳಿ ವತಿಯಿಂದ ಬಹುಮಾನವನ್ನ ವಿತರಣೆ ಮಾಡಿದೆ. ಅದೇ ರೀತಿಯ ರೀತಿಯಾಗಿ ಅಜ್ಜಂಪುರದ ಪಟ್ಟಣ ಪಂಚಾಯತಿಯ ನೂತನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನೂತನ ಸದಸ್ಯರು ಇಂದು ಅವರ ಒಂದು ಪಟ್ಟಣ ಪಂಚಾಯತಿ ಆವರಣದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಂತ ರೇವಣ್ಣನವರು ಆ, ರಾಷ್ಟ್ರಧ್ವಜವನ್ನ ಧ್ವಜಾರೋಹಣ ಮಾಡುವ ಮೂಲಕವಾಗಿ ಆ ಒಂದು ರಾಜ್ಯೋತ್ಸವವನ್ನ ಆಚರಣೆ ಮಾಡಿದ ನೋಡ್ತಾ ಇದ್ದೀವಿ. ಹಾಗೆ ಒಂದು ಕನ್ನಡ ತಾಯಿ ಭುವನೇಶ್ವರಿಯ ಒಂದು ತಾಯಿಯ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನ ನಮನವನ್ನು ಸಲ್ಲಿಸುವ ಮೂಲಕವಾಗಿ ಒಂದು ರಾಜ್ಯೋತ್ಸವನ ಆಚರಣೆ ಮಾಡಿದ ವಿಶೇಷ ರೀತಿಯಲ್ಲಿ ಕಂಡು ಬರ್ತಾ ಇದೆ. ನೋಡ್ತಾ ಇದೀವಿ ಒಂದು ಭಾವಚಿತ್ರದ ನೋಟ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಇರುವಂತಹ ಆ, ಹಿರೇನೆಲ್ಲೂರು ಹೋಬಳಿಯ ಕೆ ದಾಸರಳ್ಳಿ ಒಂದು ಗ್ರಾಮದಲ್ಲಿ ಸುಮಾರು ಅಂದ್ರೆ ಲಕ್ಷ್ಮೀ ದೇವಿಯ ಒಂದು ನೂತನ ದೇವಾಲಯ ಒಂದು ಉದ್ಘಾಟನೆ ಆಗ್ತದೆ. ಈ ಲಕ್ಷ್ಮೀ ದೇವಿಯ ಒಂದು ಹಿನ್ನೆಲೆ ನೋಡೋದಾದರೆ, ಇದೇ ಪಕ್ಕದ ಗ್ರಾಮದಲ್ಲಿರುವಂತಹ ಕಾಮನಕೆರೆ ಗ್ರಾಮದಲ್ಲಿ ಸುಮಾರು ಇನ್ನೂರು ವರ್ಷಗಳ ಕಾಲದಿಂದ ಸ್ಥಾಪಿತವಾದಂತಹ ಒಂದು ವಿಗ್ರಹವನ್ನ ಈಗ ಅದೇ ಅಂದ್ರೆ ಕೆ ದಾಸರಳ್ಳಿಯಲ್ಲಿ ಆ, ಒಂದು ಉತ್ತಮ ರೀತಿಯಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟುವುದರ ಮೂಲಕವಾಗಿ ಅಂದ್ರೆ ಉದ್ಘಾಟನೆಗೆ ಸ- ಸಿದ್ಧ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇರುವುದು ಈ ಒಂದು ದೇವಸ್ಥಾನದ ವರ್ಣುವ ಚಿತ್ರವನ್ನು ನೋಡೋದಾದರೆ, ನಾವು ಮೊದಲನೇದಾಗಿ ಮುಂಭಾಗಲವನ್ನು ನೋಡ್ತಾ ಇದ್ದೇವೆ. ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರೋದು ದೇಹ ಒಂದು ದೇವ ಲಕ್ಷ್ಮೀ ದೇವಿಯ ನಾವು ಉದ್ಘಾಟನೆಗೊಳ್ಳಲಿರುವಂತಹ ದೇವಿಯ ಒಂದು ದೇವಸ್ಥಾನದ ಒಳ ಆವರಣ ನೋಡ್ತಾ ಇದೀವಿ. ಈ ರ- ಉತ್ತಮವಾದ ಲೈಟಿಂಗ್ಸ್ ವ್ಯವಸ್ಥೆ ಇರಬಹುದು, ಎಲ್ಲ ಸಂಪೂರ್ಣವಾಗಿ ಕಲ್ಲಿನಿಂದ ಕೆ ಒಂದು ಎಲ್ಲದೂ ನಿರ್ಮಾಣ ಮಾಡಿದ್ರು. ಅದೇ ರೀತಿಯಾಗಿ ಲಕ್ಷ್ಮೀ ದೇವಿಯ ಒಂದು ಪ್ರತಿಷ್ಠಾಪನೆಗೆ ಸಿದ್ಧಗೊಂಡಿರುವಂತಹ ಪೀಠವನ್ನು ಸಹ ಇಲ್ಲಿ ನೋಡ್ತಾ ಇದ್ದೀವಿ. ಈ ಒಂದು ಪೀಠದಲ್ಲಿ ಲಕ್ಷ್ಮೀ ದೇವಿ ಅಲಂಕಾರ ಮಾಡ್ತಾ ಇದೆ. ಈಗ ಹೊರನೋಟದಲ್ಲಿ ಒಂದು ದೇವಾಲಯ ಸಂಪೂರ್ಣವಾಗಿ ಲೈಟಿನ ಅಲಂಕಾರಗೊಂಡಿರುವ ಚಿತ್ರದಲ್ಲಿ ಕಾಣ್ತಾ ಇದೀವಿ. ಅದೇ ಇಡೀ ಗ್ರಾಮವೇ ಒಂದು ಹಬ್ಬದ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕೆಂತಂದ್ರೆ ಎಲ್ಲೋ ಇಡೀ ಊರೇ ಒಂದು ಲೈಟಿಂಗ್ ಮಯವಾಗಿ ಕಂಗೊಳಿಸ್ತಾ ಇದೆ. ಈ ಒಂದು ದೃಶ್ಯ ನೋಡ್ಲಿಕ್ಕೆ ಎರಡು ಕಣ್ಣು ತುಂಬಾ ಸಾ- ಸಾಲದು. ಈ ಒಂದು ದೃಶ್ಯ, ಈ ಒಂದು ಉದ್ಘಾಟನೆ ಇರುವುದು, ಈ ಒಂದು ಅಂದ್ರೆ ಲಕ್ಷ್ಮೀ ದೇವಿಯ ಉದ್ಘಾಟನೆ ಇರ್- ಇರುವುದು. ಈ ಒಂದು ಗೃಹ ಪ್ರವೇಶವು ಇದೇ ತಿಂಗಳ ಸೋಮವಾರ ನೆರವೇ ನೆರವೇರಲಿದೆ. ಅಂದ್ರೆ ನಾಳೆ ಭಾನುವಾರ ಈ- ಈ ಎಲ್ಲಾ ಒಂದು ಈ ಲಕ್ಷ್ಮೀ ದೇವಿಯ ಒಕ್ಕಲುಗಳು ಏನಿರ್ತಾರೆ, ಅವರ ಮೀಸಲನ್ನ ಅರ್ಪಣೆ ಮಾಡ್ತಿರೋದನ್ನ ನಾಳೆ ಕಾಣ್ತಾ ಇದೀವಿ. ಅದೇ ಸೋಮವಾರ ಗಂಗೆ ಒಂದು ಪೂಜೆಯನ್ನ ಮಾಡುವ ಮೂಲಕವಾಗಿ, ಗಂಗೆಯನ್ನು ತರುವುದರ ಮೂಲಕವಾಗಿ ದೇವಸ್ಥಾನ ಉದ್ಘಾಟನೆ ಆಗಿದೆ. ತದನಂತರ ಆನಂತರ ಲಕ್ಷ್ಮೀ ಒಂದು ದೇವಿಯ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಈ ಒಂದು ವಿಗ್ರಹ ಇದೇ ಪಕ್ಕದ ಗ್ರಾಮದಲ್ಲಿರುವಂತಹ ಕಾಮಿನಕೆ ಗ್ರಾಮದಲ್ಲಿ ಸುಮಾರು ಇನ್ನೂರು ವರ್ಷಗಳ ಕಾಲದಿಂದ ಅಲ್ಲೇ ಇದೆ. ಆದ್ರೆ ಈ ಒಂದು ಕೆ ದಾಸರಹಳ್ಳಿ ಇತ್ತೀಚೆಗೆ ನೂತನವಾಗಿ ನಿರ್ಮಾಣವಾಗಿರುವಂತಹ ಲಕ್ಷ್ಮೀ ದೇವಸ್ಥಾನದ ಉದ್ಘಾಟನೆ ಆಗಿರೋದ್ರಿಂದ ಆ ದೇವರು ಇಲ್ಲಿ ಮ್, ಪ್ರತಿನಿತ್ಯ ಒಂದು ಪೂಜೆಗೆ ಒಳಪಡುತ್ತಿದೆ. ಈ ಚಿತ್ರದಲ್ಲಿ ಕಾಣ್ತಾ ಇರುವುದು ಒಂದು ಲಕ್ಷ್ಮೀ ದೇವಿಯ ಉದ್ಘಾಟನೆಗಳಿರುವಂತಹ ಒಂದು ಪೀಠ ಹಾಗೂ ದೇವಸ್ಥಾನವನ್ನ ನಾವು ಕಾಣ್ತಾ ಇದ್ದೇವೆ. ದೇವಾಲಯದ ಉದ್ಘಾಟನೆಗೆ ಸಕಲ ಅಂದ್ರೆ ಈ ಒಂದು ಗ್ರಾಮಸ್ಥರು ಈ ಒಂದು ಭಕ್ತಾದಿಗಳನ್ನ, ಅಂದ್ರೆ ಸುತ್ತಮುತ್ತಲಿರುವಂತಹ ಎಲ್ಲಾ ಭಕ್ತಾದಿಗಳನ್ನ ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಆಗಮಿಸಿ ಲಕ್ಷ್ಮೀ ದೇವಿಯ ಒಂದು ಪ್ರಸಾದವನ್ನ ಪಡೆಯುವ ಮೂಲಕವಾಗಿ, ದರ್ಶನವನ್ನು ಪಡೆಯುವ ಪಡೆಯುವ ಮೂಲಕವಾಗಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಇಡೀ ಗ್ರಾ ಕೇದಾಳೆ ಗ್ರಾಮಸ್ಥರು ಸುತ್ತಮುತ್ತಲಿನ ಗ್ರಾಮಸ್ಥರನ್ನ ಈ ಮೂಲಕವಾಗಿ ಆಹ್ವಾನ ನೀಡಿದ್ದಾರೆ.